ನೂತನ ಸಂಸದರಾಗಿ ಆಯ್ಕೆಯಾಗಿರುವಂತಹ Prabha Mallikarjun ಅವರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, davanagere ಜನ ತಮ್ಮನ್ನು ಕೈ ಹಿಡಿದಿದ್ದಾರೆ, ಈ ನಿರೀಕ್ಷೆ ಇತ್ತ ಚುನಾವಣೆ ಸಂದರ್ಭದಲ್ಲಿ, ನಾವು ಪ್ರಚಾರ ಸಂದರ್ಭದಲ್ಲಿ ನೋಡಿದಾಗ?
ನಿರೀಕ್ಷೆ ಇತ್ತು, ಯಾಕಂದರೆ ಎಂಟು ಜನ ಶಾಸಕರಲ್ಲಿ ಏಳು ಜನ ಶಾಸಕರು ನಮ್ಮವರೇ ಇದ್ದರು. ಜೊತೆಗೆ ಗ್ಯಾರಂಟಿ ಯೋಜನೆಗಳಂತ ಇದೆ. ಆಮೇಲೆ ಇಪ್ಪತ್ತೈದು ವರ್ಷದಿಂದ ಸಂಸದರಾಗಿ ಆಯ್ಕೆ ಆಯ್ಕೆ ಆಗಿರುವಂತಹ ಬಿ ಜೆ ಪಿ ಪಕ್ಷದವರ ಒಂದು ಕೆಲಸದ ಬಗ್ಗೆ ಅಸಮಾಧಾನ ಇತ್ತು ಜನರಿಗೆ. ಸೊ ಹಾಗಾಗಿ ಗೆಲ್ತಾರೆ, ವೋಟ್ ಹಾಕ್ತಾರೆ ಅಂತ ನಿರೀಕ್ಷೆ ಇತ್ತು.
ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ತಮ್ಮ ಮತ ಬಂದಿದೆ ಅಂತ ಅನ್ನಿಸ್ತಾ ಇದೆ ಯಾಕೆ?
ಸ್ವಲ್ಪ ಮಟ್ಟಿಗೆ ಬಂದಿದೆ, ಇನ್ನೂ ಬರಬೇಕಿತ್ತು. ಬಟ್ ಜನರು ಈಗ ನೀವೇ ನೋಡ್ತಾ ಇದ್ದೀರಾ, ಒಂಬತ್ತು ಜನ ಕಾಂಗ್ರೆಸ್ ಸಂಸದರನ್ನ ಆಯ್ಕೆ ಮಾಡಿದ್ದಾರೆ ಇಪ್ಪತ್ತೆಂಟರಲ್ಲಿ. ಹೋದ ಬಾರಿ ಒಬ್ಬರಿದ್ರು, ಈ ಬಾರಿ ಒಂಬತ್ತು ಜನ ಆಗಿದ್ದೀವಿ. So definitely there is an improvement.
Davanagere ಯ ಜನ Prabha Mallikarjun ಅವರಿಂದ ಏನೋ ನಿರೀಕ್ಷೆ ಮಾಡ್ಬೋದು ಅಂತ?
ಸಾಕಷ್ಟು ನಿರೀಕ್ಷೆಗಳಿವೆ ಜನರಿಂದ. ನೀರಾವರಿ ಯೋಜನೆಗಳ ಬಗ್ಗೆ ರೈತರಿಗೆ ನಿರೀಕ್ಷೆ ಇದೆ, ಯುವಕರಿಗೂ ಕೂಡ ಉದ್ಯೋಗದ ಬಗ್ಗೆ, ಆಮೇಲೆ ನಮ್ಮ ಓವರ್ ಆಲ್ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಕೂಡ ನಿರೀಕ್ಷೆ ಇದೆ, ಆಶ್ರಯ ಮನೆಗಳ ಬಗ್ಗೆ ನಿರೀಕ್ಷೆ ಇದೆ.
ಈಗ ಇವತ್ತು ರಾಹುಲ್ ಗಾಂಧಿ ಅವರು ಬಂದಿದ್ದರು, ಸಂವಾದ ಕೂಡ ಆಗಿದೆ ನೂತನ ಸಂಸದರ ಜೊತೆಗೆ. ಏನು ಹೇಳಿದ್ರು, ಏನು ಸಲಹೆಗಳನ್ನು ಕೊಟ್ಟರು ತಮಗೆ ಅಂತ?
ಅವರು ಕ್ಲಿಯರ್ ಮ್ಯಾಂಡೇಟ್ ಜನ ಕೊಟ್ಟಿದ್ದಾರೆ. ಈ ಬಾರಿ ಇಂಡಿಯಾ ಒಕ್ಕೂಟಕ್ಕೆ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. ಅದನ್ನು ನಾವು ಇದೇ ರೀತಿ ಎಲ್ಲ ಸಂಸದರು, ಪಕ್ಷದ ಕಾರ್ಯಕರ್ತರು ಕೂಡ ಜನರ ವಿಶ್ವಾಸವನ್ನು ಗಳಿಸಲಿಕ್ಕೆ ಪ್ರಯತ್ನ ಮಾಡ್ರಿ ಅಂತ ಹೇಳಿದ್ದಾರೆ.
Thank you. ಇದಿಷ್ಟು Prabha Mallikarjun ಅವರು ಹೇಳ್ತಾ ಇರುವಂಥ ಮಾತು. ಕ್ಯಾಮ್ರಾ ಪರ್ಸನ್ ವಿಜಯಕುಮಾರ್ ಜೊತೆ Karthik, T V five Kannada, Bengaluru.